Hi, ನಮಸ್ಕಾರ ಎಲ್ಲರಿಗೂ, welcome back to the channel. So ನೀವೆಲ್ಲ ನೋಡಿರ್ತೀರಿ ಲಾಸ್ಟ್ ವಿಡಿಯೋದಾಗ ನನ್ನ ಮಗ ವಿನ್ಯಾಸದ ಫಿಫ್ತ್ ಬರ್ಡೇ ನಾವು ಪ್ರಿಪ್ರೇಷನ್ ಹೆಂಗೆ ಹೆಂಗೆ ಮಾಡ್ಕೊಂಡಿದ್ವಿ ಅಂತಂದು ಸೊ ಎಲ್ಲ ನೋಡಿರ್ತೀರಿ. ಈ ವ್ಲಾಗ್ ಏನಂತಂದ್ರೆ ಇವತ್ತು ಬರ್ಡೇ ದಿನ ಫಿಫ್ತ್ ಇಯರ್ ಇರೋದ್ರಿಂದ ಈ ಥರ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡೋಣ ಅಂತಂದು ನಾವು ಫೋಟೋ ಶೂಟ್ ಮಾಡತ್ತಿದ್ವಿ. He is more more craze about these things. ಈ ಥರ ಕಾರ್ ಟಾಯ್ಸ್ ಅಂದ್ರೆ ಕ ಟ್ಯಾಕ್ಟರ್, ಲಾರಿ, ಕಾರ್ ಏನೋ ಒಂದು ಈ ಥರದ ಆಟಿಕೆ ಸಾಮಾನು ಅಂದ್ರೆ ಇವ್ನಿಗೆ ಈ ಥರ ಟಾಯ್ಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಹಿಂಗಾಗಿ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡೋಣ ಅಂತಂದು ನಾವು ಫೋಟೋ ಶೂಟ್ ಮಾಡಕತ್ತಿದ್ವಿ ಬೆಳಗ್ಗೆ. ಸೊ ನಿಮಗೂ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ನಾನು ಈ ಕ್ಲಿಪ್ಪಿಂಗ್ ಇಲ್ಲೇ ಶೇರ್ ಮಾಡಕತ್ತೀನಿ. ಮತ್ತು ಇವತ್ತು ಬರ್ಡೇ ದಿನ ನಮ್ದು ಏನೂ ಪ್ಲ್ಯಾನ್ ಇರಲಿಲ್ಲ ಅಷ್ಟೊಂದು. ನಮ್ಮ ಮಮ್ಮಿ ಲಾಸ್ಟ್ ವಿಡಿಯೋದಾಗ ನೋಡಿದ್ರಲ್ಲ, ಮಮ್ಮಿ, ತಂಗಿ, ಅಕ್ಕ ಎಲ್ಲ ಊರಿಂದ ಬಂದಿದ್ರು. ಸೊ ಜಸ್ಟ್ ಇವತ್ತು ನಾವು ಇವರಿಬ್ಬರಿಗೂ ಅಂದ್ರೆ I mean ವಿನ್ಯಾಸ ಮತ್ತು ನವಿಸಾಗ ಆರತಿ ಮಾಡಿ ನಾವು ಟೆಂಪಲ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಹ್ಞೂ ಶಂಭು ಮಾಡಪ್ಪಿ ಇನ್ನು ಹಾಂ
ಶಂಭಮ್ಮ
ಶಂಭು ಹೆಂಗ್ ಮಾಡೋದು?
ಅವ ಕೈ ಮುಗಿಬೇಕು ಹಂಗ.
ಹಿಂಗ
ಕಾಸು
ಹ್ಞೂ
ಆಶೀರ್ವಾದ ಮಾಡ, ಆಕಿಗೆ ಆಶೀರ್ವಾದ ಮಾಡ್ತೀನಿ.
ಕೊಡತ್ತೀಯನ? ಸುಮ್ಳ ಬಂತು ಮೂಗ್ನ್ಯಾಗ.
Happy birthday to you, happy birthday to you.
ಅಣ್ಣ ಪಾಪು ಅವಾಗ ನನ್ನ ತನ್ನವ ನೋಡು.
ನೀನು ಹೇಳು happy birthday Vinnu, happy birthday. You happy happy birthday happy birthday ಅನ್ನತ್ತಿದ್ದಲ್ಲ.
ಏ ತಗೋಲೆ. ಅಬ್ಬಬ್ಬಬ್ಬಬ್ಬ,
ಬಾರಿಪ್ಪ ಚೈನ ವಿನ್ನು ಚೈನ.
ಹ್ಞೂ ಶಂಭ ಮಾಡಿ ಮತ್ತ.
ಹಾಂ ನೋಡಲ್ಲ, ಹಾಂ ಮಾಡು. ಹ್ಞೂ
ಹ್ಞೂ
ಆರತಿ ಆಗಿ ನಂಗೆ ಭಾಳ ಕತ್ಲು ಬರತ್ತದ.
ಕೈ ಹಾಂ ಮಾಡು ಮಾಡು ಮಾಡು, ಕೈ ಮುಗಿ.
ನೀನು ಅನ್ನ ಪುಡಿ ಮಾಡ್ಬೇಕು. ಅಯ್ಯ ತಾಯಿ, ಇಟಿಟ ಹಾಕು ಓಯ್ ನೀ ಏನ.
ಅಯ್ಯೋ,
ಸ್ವಲ್ಪ ಸ್ವಲ್ಪ ಕೊಡ.
ಹ್ಞೂ ತಗೋ.
ಎದಕ್ಕೆ ವಿನ್ನು ಅವ ದುಡ್ಡು ಎದಕ್ಕೆ?
ಈಚೆ ಕಡೆ.
ವಿನ್ನು ಏನು ತಗೋತಿ ದುಡ್ಲೆ?
ವಿಶು happy birthday.
Thank you.
ಅಲ್ಲಲ್ಲಿ
ನಗ್ತ
ಇನ್ನು ಪೈಸಾದ್ಲೆ ಏನ್ ಮಾಡ್ತೀಯಪ್ಪಿ?
Happy.
ಏನು ತಗೋತಿ ಹೇಳ?
Happy.
ಇಷ್ಟೊಂದು ಹಾಟ್ ವೀಲ್ಸ್ ಇದ್ರು ಮತ್ತು ಹಾಟ್ ವೀಲ್ಸ್ ಅಲ್ಲ ನಿನಗೆ.
ಹಾಟ್ ವೀಲ್ಸ್ ಎಷ್ಟೈತ್ ರೊಕ್ಕ?
ಮೊದ್ಲ ಫೋಟೋ ತೆಗಿಯಕ್ಕೆ ಭಾಳ.
ಕಿಸ್ ನಿಂದ್ರಿ ಸದ್ಯ ನಿಂದ್ರಿ.
ಕಿಸಿದ್ ತುಂಬ್ಕೊಂಡು
ಏ ಬಾ.
One two three
ಅವರಿಬ್ರು ಮಾಡ್ತಾರೆ. ಬೇಡ ಬೇಡ, ಬರೋಬರಿ
to you.
ಬರ್ರಿ.
To you.
ಹ್ಞೂ ಒಯ್ತದ ಸರಿ ನವಿ ನೀನು.
ಇಲ್ಲಿ ನೋಡ್ರಿ, ಇಲ್ಲಿ ಇಬ್ರಿಗೂ ಒಂದೇ ಸರಿ ಮಾಡ್ಬಿಡ್ತೇನೆ.
ವಿನ್ನು ಈ ಕಡೆ ನೋಡು, ಇಲ್ಲಿ ಬಾ, ಈ ಕಡೆ ಬಾ, ಈ ಕಡೆ ವಿನ್ನು.
ರೊಕ್ಕ ಎಣ್ಸದ್ರದಾಗ ಬಿಸಿ ನಾನು ಅವನು. ವಿನ್ನೋ
ಇಲ್ಲಿ ನೋಡು.
ಅಲ್ಲ.
ಗದ.
ಶಂಭ ಶಂಭ ಮಾಡು.
ಹ್ಞೂ ಬಾ ಹಿಡಿ ಶಿವ ಹಿಡಿ. ಹಾಂ ಹೆಂಗೆ ಮಾಡೋದು? ಹೆಂಗೆ ಮಾಡೋದು? Very good. ನೀನು
ಅಲ್ಲೇ ಅಲ್ಲೇ ನೋಡ್ದ ಹೆಂಗೆ ನೋಡ್ತಾನ ಕಳಗಲ್ಲಿ.
ಅಲ್ಲ, ಬಡ್ಡೆ ಇರೋದು ವಿನ್ನು, ನಿನಗೆ ಯಾಕೆ ದುಡ್ಡು?
ಏ ಮತ್ತೆ ಅಲ್ಲ.
ಹಾಂ
ವಿನ್ನೋ ರೊಕ್ಕ ಅಲ್ಲ ಆಕಿ ಅದಕ್ಕೆ.
ಹೆಂಗತ್ತೀರ?
ಇಬ್ಬರಿಗೆ ಕೂಡ ತಗೋ ಅಂದಿದ್ದು.
Happy birthday, happy birthday. You happy? You happy? ನಿಂಗೆ ನಿಂಗೆ ಏನಂತ ವಿಶ್ ಮಾಡೋದು?
ಇಬ್ಬರು ನಿಂತು ಫೋಟೋ ತೆಗ್ಸ್ಕೊರಿ.
Anyway, ಹಾಂ, ಕೊಡು.
Happy November.
ತಿರ್ಸಿರ್ಕಿಲ್ಲ ನಿಂಗೆ.
Very good.
ನೋಡಲ್ಲಿ.
Second gift Vinnu.
Happy birthday.
ಹಿಂಗೆ ಮಾಡ.
Super.
ನನಗೆ ಏನೇನು ಕೊಟ್ಟೆ ಗಿಫ್ಟ್?
ಕುರ್ಚಿದಾಗ ಚಂದ ಕುಂದ್ರಲಿ.
ಕುಂದ್ರಲೇನ?
ನೀ ಬೇಡ, ನಿಂಗಲ್ಲ.
ಕಲರ್ ಪೆನ್ಸಿಲ್ಸ್ ಮತ್ತು
ನೀವು ನಿಂದಿರ್ತೀರ, ಕುಂದಿರ್ತೀರ?
ಆಕಿ ಮತ್ತೆ ನಿಂದಿರ್ತಾಳ.
ಹಾಂ, ಹೌದು, ಮಮ್ಮಿ.
ಹಾಂ.
ಇದೇನಿದೆ?
ಹೌದು.
ಕುಂದ್ರ ಕುಂದಿರ್ತೇನೆ ಆಗತ್ತೆ.
ಇರ್ಲಿ ಬಿಡಿ, ಇರ್ಲಿ.
ಏನು ವಿನ್ನು ಅದು?
ಹಾಕಿ.
ಹಾಟ್ ವೀಲ್ ಯಾರು ತಂದಾರ ಇದನ್ನು?
ಅಮ್ಮಮ್ಮ.
ಅಮ್ಮಮ್ಮ. ಅಕ್ಕನ ಗಿಫ್ಟ್,
ಆಮೇಲೆ ಓಪನ್ ಮಾಡು.
ಆಕಿ ವಿಡಿಯೋ ಮಾಡ್ತಾಳ.
ಅಕ್ಕನ ಗಿಫ್ಟ್ ಎಲ್ಲ ಐತಿ? ಇಲ್ಲ ಐತಿ ನೋಡಿ.
ಓಪನ್ ಮಾಡು. ಇದು ಓಪನ್ ಮಾಡ್ಬೇಕಾ?
ಬೇಡ ಬೇಡ, ಮಾಡ್ಬೇಕಾ ಇತ್ತ?
ಅಕ್ಕ ಎಲ್ಲ ಮಾಡು.
ಹಾಂ,
ಆಕಿ ವಿಡಿಯೋ ಮಾಡ್ತೇನೆ ನಾನು ಪಾಪ. ಮನೆಗೆ ಹೋಗಿ ಮಾಡುವಲ್ಲ.
ಮನೆಗೆ ಹೋಗಿ ಮಾಡಿದ್ದು. ಇವಾಗ ಒಂದು ಓಪನ್ ಮಾಡಿಲ್ಲ, ಒಂದು ಆಟ ಆಡು.
ಸಾಕು.
ಓಕೆ.
ಹಾಂ, ಅದನ್ನ ಇಟ್ಬಿಡ ಹಿಂದೆ.
ಕಾಲು. ಸೊ ನಾವು ವಿನ್ಯಾಸದ ಆರತಿ ಮಾಡಿ ಮುಗಿಸ್ಕೊಂಡು ಇವಾಗ ನಾವೆಲ್ಲರೂ ಕೂಡ್ಕೊಂಡು ಟೆಂಪಲಿಗೆ ಹೊಂಟೇವಿ. ಏನು ಪ್ಲ್ಯಾನ್ ಅಂದರೆ ಈವ್ನಿಂಗ್ ಟೆಂಪಲ್ಗೆ ಹೋಗಿ ಆಮೇಲೆ ಅಲ್ಲಿಂದನ ಡಿನ್ನರ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ಸೊ ಇವಾಗ ನಾವು ಆ ಟೆಂಪಲಿಗೆ ರೀಚ್ ಆದ್ವಿ. ಇದು ಟೆಂಪಲ್ ಯಾವುದಂದ್ರೆ ಓಂಕಾರೇಶ್ವರ ಟೆಂಪಲ್ ಅಂತಂದು. ಇದು ಮೇನ್ ಟೆಂಪಲ್ ಅಲ್ಲ, ಡೆಫಿನೆಟ್ಲಿ ಮೇನ್ ಟೆಂಪಲ್ ಒಳಗಡೆ ನಮ್ಗೆ ಶೂಟ್ ಮಾಡೋಕೆ ಅಲೌ ಮಾಡಲ್ಲ. ಸುಮ್ಮನೆ ಹಂಗೆ ಇಲ್ಲೊಂದು ಕ್ಲಿಪ್ಪಿಂಗ್ ತೊಗೊಳಕತ್ತಿದೆ. ನಮ್ಮ ವಿನ್ನು ನೋಡ್ರಿ, ಇಲ್ಲೂ ಕಾರ್ ಆಟ ಆಡೋಕೆ ಶುರು ಮಾಡ್ಯಾನ. ಅವ್ನು ಎಲ್ಲಿದ್ರು ಕಾರ್ ತೊಗೊಂಬರೋದು ಮಾತ್ರ ಬಿಡಲ್ಲ ಅವನು. ಸೊ ನಾವು ಇವಾಗ ಬಂದಿರೋದು ಓಂಕಾರೇಶ್ವರ ಟೆಂಪಲ್ಗೆ. ನೋಡಿರಿ, ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಇವಾಗ ಹೊರಗಡೆ ಬಂದ್ವಿ. ಇದೇ ಓಂಕಾರೇಶ್ವರ ಟೆಂಪಲ್. ಒಳಗಡೆ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಐತಿ. ಇದೇನು ಹನ್ನೆರಡು ಜ್ಯೋತಿರ್ಲಿಂಗ ಅದಾವಲ್ರಿ ನಮ್ಮ ದೇಶದಾಗ, ಆ ಹನ್ನೆರಡು ಜ್ಯೋತಿರ್ಲಿಂಗದ ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಒಳಗಡೆ ಟೆಂಪಲ್ ಅದಾವ. ಸೊ ನಮಗೆ ಆ ಜ್ಯೋತಿರ್ಲಿಂಗ ಯಾವುದು ಏನು ಅಂತ ಎಲ್ಲ ಗೊತ್ತಾಗುತ್ತೆ ಅದನ್ನು ನೋಡೋದ್ರಿಂದ. ಮತ್ತು ನೈಟ್ ವ್ಯೂ ಹಿಂಗೈತೆ ನೋಡ್ರಿ ಇಲ್ಲಿ. ಸೊ ಡೇ ಟೈಮ್ನಾಗ ಇನ್ನೂ ಚಂದ ಕಾಣತ್ತೆ ಅಂತ ಹೇಳ್ತಾರೆ. ನಾವು ಬಂದಿರೋದು ಈವ್ನಿಂಗ, ನಾವು ಇಲ್ಲಿ ಬರೋ ಅಷ್ಟೊತ್ತಿಗೆ ಲೇಟ್ ಆಯಿತು. ಸೊ ಹೀಗಾಗಿ ಈ ಥರ ಕಾಣುತ್ತೆ. ಅದೆಲ್ಲ ಟೆಂಪಲ್ ಎಲ್ಲ ಒಳಗಡೆ ಹೋಗಿ ದರ್ಶನ ತೊಗೊಂಡು ಬಂದು ಇಲ್ಲಿ ಪ್ರಸಾದ ಕೊಟ್ಟಿದ್ದರು. ಹೀಗಾಗಿ ನಾವು ಪ್ರಸಾದ ಎಲ್ಲ ಇಲ್ಲೇ ಕುತ್ಕೊಂಡು ಪ್ರಸಾದ ತೊಗೊಳಕತ್ತಿದ್ವಿ. ಇದಾದಮೇಲೆ ನಾವು ಹೋಟೆಲಿಗೆ ಬಂದ್ವಿ. ಇಲ್ಲಿ ನಮ್ಮ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಡೋಣ ಅಂತಂದು ಪ್ಲ್ಯಾನ್ ಮಾಡಿದ್ವಿ. ಇಲ್ಲಿ ನಾವು ಎಲ್ಲ ಕುಡ್ಕೊಂಡು ಏನು ಡಿಸ್ಕಷನ್ ಮಾಡಕತ್ತೇವೆ ಅಂದ್ರೆ, ನಾಳೆ ವಿನ್ಯಾಸನ ಸೆಲೆಬ್ರೇಷನಿಗೆ ಅಂದರೆ ಟೂ ಡೇಸಿಗೆ ಸೆಲೆಬ್ರೇಷನ್ ಇತ್ತು, ಅದಕ್ಕೆ welcome drink ಏನು ಮಾಡೋಣ ಅಂತಂದು ಡಿಸ್ಕಷನ್ ನಡೆದಿದ್ವಿ. ಊಟಕ್ಕೆಲ್ಲ ಕೊಟ್ಟಿದ್ವಿ ಹೊರಗಡೆ, ಬಟ್ ಅವನು ಕ್ಯಾಟ್ರಿಂಗ್ ಮಾಡೋನು ಊಟದ ಬೇಗ ತೊಗೊಂಡು ಬಂದುಬಿಟ್ರೆ ನಿಮ್ಮದು ಊಟದೆಲ್ಲ ತಣ್ಣಗಾಗ್ಬಿಡುತ್ತೆ ಮೇಡಮ್, welcome drink ನಾನು ಬೇಗ ತರಬೇಕಾಗತ್ತೆ ಅಂದ್ರೆ. ಸೊ ಅದಕ್ಕೆ ನೋ ನೋ ವರೀಸ್, ನಾವೇ welcome drink ಮಾಡ್ಕೊತೀವಿ ಅಂತಂದು ಸೊ ನಾವೆಲ್ಲ ಪ್ಲ್ಯಾನ್ ಮಾಡಕತ್ತಿದ್ವಿ. ಸೊ ಇದಾಯ್ತು ಒಂದು ಶಾರ್ಟ್ ವ್ಲಾಗ್ ಬರ್ಡೇ ದಿನದ್ದು. ಹೋಪ್ ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಜಸ್ಟ್ ಹಂಗೆ ಒಂದು ಶಾರ್ಟ್ ವ್ಲಾಗ್ ಇರಲಿ ಬರ್ಡೇ ದಿನ ಅಂತಂದು ನಾನು ಮಾಡಿದ್ದೆ, ಏನೇನು ಮಾಡಿದ್ವಿ ಅಂತಂದು. ಸೊ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು Subscribe ಮಾಡಿರಿ. Thank you all for watching. See all in the next video. Next video ವಿನ್ಯಾಸಿಂದ birthday celebration vlog ಇರುತ್ತೆ. ಸೊ ಆ ವ್ಲಾಗ್ನಾಗ ನೀವು ವಿನ್ಯಾಸದಿಂದ ನಾವು birthday celebration ಮಾಡಿದ್ದೆಲ್ಲ ನೋಡ್ತೀರಿ. ಇದು ಬರ್ಡೇಕ್ಕಿಂತ ಬರ್ಡೇ ದಿನದ ವ್ಲಾಗ್. ಅದು ಸೆಲೆಬ್ರೇಷನ್ ನಾವು ಟೂ ಡೇಸ್ ಬಿಟ್ಟು ಇಟ್ಕೊಂಡಿದ್ವಿ, ಯಾಕಂದ್ರೆ ಬರ್ಡೇ ಬಂದಿರೋದು ವೆನಸ್ಡೇ ಅಂತ ಅಂದ್ಕೊಂಡು ನಾವು ಟೂ ಡೇಸ್ ಆದಮೇಲೆ ಅಂದ್ರೆ I mean ಫ್ರ ಸ್ಯಾಟರ್ಡೇ ಇಟ್ಕೊಂಡಿದ್ವಿ. ಸೊ <laughs> ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all for watching. Bye.